ಇಟ್ಕೊಂಡು ಮಾಡಿ, ಎಲ್ಲರೂ ಮಾಡಿ.
ಇಟ್ಕೊಂಡು ಸರ್ಕಾರದ. ಕೊಡು పెద్దోళ్ళకి అది వాళ్ళు చేసేయని వాళ్ళు.
ಸರಳವಾಗಿ ಆಚರಿಸ್ತಾ ಇದ್ದಾರೆ. ಇದು ವಿಶೇಷವಾಗಿರ್ತಕ್ಕಂತಹ ಒಂದು ದಿನ. ಯಾಕಂತ ಹೇಳಿದ್ರೆ ಕೆಲವರು ಮಾತ್ರ ವಿಶೇಷ ದಿನ ಹಾಗೆ ಪರಿವರ್ತಿಸ್ತಾರೆ. ಇಷ್ಟೇ ಅವರು ಮಾಡಿರ್ತಕ್ಕಂಥ ಒಂದು ಕೆಲಸಗಳು, ಅವರ ಸಾಧನೆಗಳು, ಈ ಒಂದು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಹಾಗಾಗಿ ಇವತ್ತೊಂದು ದಿವಸ ನಾವು ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿಯನ್ನ ಆತ್ಮೀಯವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಶುಭ ಸಂದರ್ಭದಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯಮಾನ್ಯರನ್ನ ತಮ್ಮೆಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಿದ್ದಾರೆ.
ಹೇಮರೆಡ್ಡಿ ಮಲ್ಲಮ್ಮನವರ ಜನ್ಮದಿನೋತ್ಸವವನ್ನು ನಾವು ಇಲ್ಲಿ ಇವತ್ತು ಕಾರ್ಯಕ್ರಮದ ಮುಖಾಂತರ ಆಚರಣೆ ಮಾಡ್ತಾ ಇದ್ದೀವಿ. ಇದೀಗ ತಾನೇ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಿದಂಥ ಮಾನ್ಯ ಶಾಸಕರಿಗೆ ಮತ್ತು ಎಲ್ಲ ಗಣ್ಯರಿಗೆ ಮತ್ತು ಎಲ್ಲ ಸಮುದಾಯದ ಮುಖಂಡರಿಗೆ ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಈ ಒಂದು ಕ್ಷೇತ್ರದ ಶಾಸಕರು, ಅಭಿವೃದ್ಧಿಯ ಹರಿಕಾರರು ಮತ್ತು ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರೂಪಕಲಾ ಶೇಷಾದ್ರಿ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ.
ತಾಲೂಕು ಕಾರ್ಯ ಈ ಕಾರ್ಯಕ್ರಮದಲ್ಲಿ ಜೊತೆಗೆ ಸಮುದಾಯದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೋರ್ವರು ಸಮುದಾಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ ಸ್ವಾಗತವನ್ನು ಬಯಸ್ತೇನೆ. ಸ್ವಾಮಿ ಸರ್ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಮತ್ತೋರ್ವರು ಹಿರಿಯರು ಮುಖಂಡರಾಗಿರ್ತಕ್ಕಂಥ.
ನಡೆಸಿಕೊಡುತ್ತಿರುವ ಜಯಂತ್ಯೋತ್ಸವದಲ್ಲಿ ನಾವೆಲ್ಲ ಬಂದು ಭಾಗವಹಿಸಿದ್ದೀವಿ. ಹಾಗೆ ವೇದಿಕೆ ಮೇಲೆ ನಮ್ಮ ನಿಮ್ಮ ನೆಚ್ಚಿನ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಹಾಗೆ ಅಲ್ಲಿ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ನಾವು ಇಟ್ಕೊಂಡಿರೋದ್ರಿಂದ ಇಲ್ಲಿ ಮುಗಿಸಿ ಅಲ್ಲಿ ಹೋಗೋದ್ರಿಂದ ಇಲ್ಲಿ ಸರಳವಾಗಿ ಆಚರಣೆ ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದು. ಅದೇ ಥರ ಇವತ್ತು ಸರಳವಾಗಿ ಅಂದ್ರೂ ಚಪವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಕ್ಕೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ, ನನಗೆ ನಾಲ್ಕು ಮಾತಾಡೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಸರಿ. ಜೈ ಹಿಂದ್. ಮಹಾವೀ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಇದನ್ನು ನಮಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಭ್ರಮ ಆಚರಿಸೋಂಗಿಲ್ಲ. ಇವತ್ತು ಭಾಳ ಒಂದು ವಿಶೇಷ ದಿನ. ಇವತ್ತು ಮಲ್ಲಮ್ಮನ ಜೊತೆಯಲ್ಲಿ ನಮ್ಮ ಎಮ್ ಎಲ್ ಎ ಅವರು ಹುಟ್ಟಿದ ದಿವಸನೂ ಇವತ್ತು. ಎಲೆಕ್ಷನ್ನು ಮೇ ಟೆಂತ್ ಅಂತ ಕಾಣುತ್ತೆ ಆಗಿದ್ದು. ಎಲೆಕ್ಷನನ್ನು ಎಷ್ಟೋ ಸಾವಿರ ಓಟ್ಗಳು, ಎಂಬತ್ನಾಲ್ಕು ಸಾವಿರ ಓಟ್ಗಳನ್ನೆಲ್ಲ ಗೆದ್ದರು. ಅದು ಜ್ಞಾಪಕ. ಅವ್ರು ಅದೇ ರೀತಿ ಮುಂದುವರಿಯಬೇಕು ಅಂತ ಹೇಳಿ ನಮ್ಮೆಲ್ಲರ ಆಸೆ. ಹೆಚ್ಚಿಗೆ ಇನ್ನೂ ಜಾಸ್ತಿ ಮಾತಾಡಬೇಕಾಗಿತ್ತು ಅವ್ರ ಬಗ್ಗೆ. ಈ ಸಂಭ್ರಮಾಚರಣೆಯಲ್ಲಿ ಬೇಡ, ಯುದ್ಧಕ್ಕೆ ನಾವು ಮಾರಲ್ ಸಪೋರ್ಟ್ ಕೊಡಬೇಕು. ನಮ್ಮ ಸೈನಿಕರಿಗೆ ನಾವು ಹಿಂದೆ ಇರಬೇಕು, ನಾವು ಸೈನಿಕರಿಗಿಂತ ಕಡಿಮೆ ಆಗಬಾರ್ದು ಅಂತ ಹೇಳಿ ಈ ಈ ಸಂದರ್ಭದಲ್ಲಿ ಹಿಂದಿಂದೆಲ್ಲ ಮರೆತು, ಏನೋ ಇರುತ್ತೆ ಅದೆಲ್ಲ ಮರೆತು you have to go forward ಅಂತ ಮುಂಚೆ ಹೋಗೋದಕ್ಕೆ, ಮುಂದೆ ಹೋಗೋದಕ್ಕೆ ನಾವೆಲ್ಲ ಸ್ವಲ್ಪ ಅನುವು ಮಾಡಿಕೊಳ್ಬೇಕು. ಅದು ಗೌರ್ಮೆಂಟು ಸಪೋರ್ಟ್ ಮಾಡಬೇಕು ಅಂತ ಹೇಳಿಲ್ಲ. ನಮ್ಮ ವೇಮನದಾಗಲಿ ಮಲ್ಲಮ್ಮದಾಗಲಿ ನಾವೇ ನಡೆಸುವಂಥ ಒಂದು ಶಕ್ತಿ ನಮಗೆ ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೋರ್ಕೊಂಡು ನನಗೆ ನಾಲ್ಕು ಮಾತುಗಳು.
ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿಯನ್ನು ಸರಳವಾಗಿ ಮಾಡ್ತಾ ಇದ್ದೀವಿ. ತಿರುಗಿ ಎರಡು ಗಂಟೆಗೆ ಕೋಲಾರಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಮಾಡಬೇಕಾಗಿದೆ. ಅಲ್ಲೂ ಸಹ ತಾವೆಲ್ಲರೂ ಬರಬೇಕಂತ ವಿನಂತಿಸ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಕುಳಿತಿರುವ ತಮ್ಮ ನಮ್ಮ ನೆಚ್ಚಿನ ನಾಯಕಿ, ಒಂದು ಕೆಜಿಎಫ್ ತಾಲೂಕಿನ ತಾಲೂಕು ಮ್ಯಾಜಿಸ್ಟ್ರೇಟ್ ತಹಸೀಲ್ದಾರಾದ ನಾಗವೇಣಿ ಮೇಡಮ್ನವರೇ ಹಾಗೂ ನಮ್ಮ ಯುವ ಈ ಕ್ಷೇತ್ರ ಈ ಒಂದು ಕೆ ಜಿ ಎಫ್ ರೆಡ್ಡಿ ಮಲ್ಲಮ್ಮ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರು ಮಹಾ ಸಾಧ್ವಿ ಅವರು. ಇವತ್ತು ನಮ್ಮ ದೇಶದ ಎಲ್ಲ ಕಡೆನೂ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸರ್ಕಾರದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಡೆಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ವೇಮನ ಏನಿದ್ದಾರೆ ಅವರು ಆ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ಸಾಧ್ವಿ ಮಲ್ಲಮ್ಮನವರೇ ಅವರ ಅತ್ತಿಗೆ ಇವರು, ಇವರೇ ಕಾರಣ ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಹಾಗೆ ಅವ್ರ ವಿಚಾರ ಬಹಳ ದೊಡ್ಡದಿದೆ, ಅದೆಲ್ಲ ಮಾತಾಡೋಕ್ಕೆ ನನಗೂ ಅಷ್ಟು ಶಕ್ತಿನೂ ಅಷ್ಟಿಲ್ಲ. ಆ್ಯಕ್ಚುಲಾಗಿ ಅವ್ರ ವಿಚಾರ ಜಾಸ್ತಿ ತಿಳ್ಕೊಂಡಿಲ್ಲ, ಇನ್ನು ತಿಳ್ಕೊಬೇಕಾಗಿದೆ, ಬಹಳ ವಿಚಾರಗಳಿದ್ದಾವೆ. ಸ್ವಲ್ಪ ಆ ವಿಚಾರವಾಗಿ ನಮ್ಮ ಮೇಡಮ್ ಅವರು ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಮಾತಾಡ್ತಾರೆ. ಈ ಒಂದು ಮಾತುಗಳನ್ನಾಡಿ ತಾವೆಲ್ಲರೂ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೇವರು ಕೊಟ್ಟಿರೋರು. ಯಾಕೆ ಇವರು ಐವತ್ತು ಸಾವಿರ ಲೀಡಿಂಗ್ ಅಂದರೆ, ರಾತ್ರಿ ನಮ್ಮ ತಾಯಿ ಮಲ್ಲಮ್ಮ ಅವರು ಪುರಾಣನ ಸ್ವಲ್ಪ ಓದುವಾಗ ನಾನು ತಿಳ್ಕೊಂಡೆ, ಎಷ್ಟೆಂಥ ಕಷ್ಟಗಳು ಅನುಭವಿಸಿದ್ದಾರೆ ಅವರು. ಅವರು ಕುಟುಂಬದಿಂದ ಸಮ ಇದು ಅನುಭವಿಸಿರುವ ನೋವು, ಕಣ್ಣೀರು. ಮೇಡಮ್ ಅವರು ಸಮಾಜದಲ್ಲಿ ಕಷ್ಟ ಬಿದ್ದು ಮುಂದಕ್ಕೆ ಬಂದಿದ್ದಾರೆ, ಅದಕ್ಕೆ ಐವತ್ತು ಸಾವಿರ ಲೀಡಿಂಗ್ ಅಂತ ತಿಳ್ಕೊಂಡೆ. ಕಷ್ಟ ಬಿಡೋರು ಯಾವತ್ತೂ ಚೆನ್ನಾಗಿದ್ದಾರೆ ಅಂತ. ಇವತ್ತು ಹುಟ್ಟಿದಬ್ಬ ಅವರಿಗೆ, ಅವರು ಇನ್ನೂ ನೂರು ವರ್ಷ ಬಾಳಲಿ, ಐಶ್ವರ್ಯ ಅಧಿಕಾರ ಎಲ್ಲ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಿಮಗೆ ಅವರಿಗೆ ನನ್ನ ನಮಸ್ಕಾರಗಳು. ಮತ್ತು ನಮ್ಮ ಕೆ ಜಿ ಎಫ್ ತಾಲೂಕಿನ ನ್ಯಾಯಮೂರ್ತಿಗಳಾದ ನಾಗವೇಣಿ ಮೇಡಮ್ ಅವ್ರಿಗೆ, ದಂಡಾಧಿಕಾರಿಗಳ ನ್ಯಾಯಮೂರ್ತಿಗಳು, ನೀವು ಜಾಸ್ತಿ ರೋಪ್ ಮಾಡಿದ್ರೆ ಒನ್ ಟೆನ್ ಹಾಕ್ಬಿಟ್ಟು ಗಡೀಪಾರು ಮಾಡ್ತಾರೆ ಮೇಡಮ್, ಅಷ್ಟು ಅಧಿಕಾರ ಇದೆ ಅವ್ರ ಹತ್ರ.
ಇಷ್ಟ ಬಂದಂಗೆ ಹೇಳಿ.
ಅದಕ್ಕೆ ನ್ಯಾಯಮೂರ್ತಿಗಳು ಹೇಳಿದ್ರು, ನ್ಯಾಯಮೂರ್ತಿಗಳೇ ನಮ್ಮ ದೊಡ್ಡವರು ಅವರು ಏನಂತ ನಿಮ್ಗೆ ಗೊತ್ತಿದೆ, ಎಷ್ಟು ಕಷ್ಟ ಬಂದ್ಲು ಬಜಾರಿ ಹತ್ರ ಹತ್ರ ಆ ದೊಡ್ಡ ಸೊಸೆ ಅವ್ರಿಗೇನು ಕಷ್ಟ ಕೊಟ್ಟರು, ಅವರು ಮನೆಯಲ್ಲಿ ಎಷ್ಟು ಕಷ್ಟ ಕೊಟ್ಟು ಆ ತಾಯಿ ಮೇಲೆ ಎಂಥ ಅಪಾದನೆಗಳು, ವೇಸಿ ಪಟ್ಟ ಎಲ್ಲ ಕಟ್ಟಿ ಆ ಯಮ್ಮನ ಕಾಡಿಗೆ ಕಲಿಸಿ ಎಷ್ಟೆಷ್ಟು ನೋವು ಕೊಟ್ಟಿದ್ದಾರೆ ಅಂದರೆ ಇವತ್ತೆಲ್ಲ ಮಾತಾಡ್ಬೋದು. ಬಟ್ ಸ್ವಲ್ಪ ಮಾತಾಡಬೇಕಾದ್ರೆ ಆ ಯಮ್ಮನು ಆ ನೋವೆಲ್ಲ ಧರಿಸಿ ಮಕ್ಕಳಿಲ್ಲ, ಆ ಅದನ್ನೇ ಶಿವನ ಹತ್ರ ಹೇಳ್ತಾರೆ ನನಗೆ ಮಕ್ಕಳೆಲ್ಲ ಅಂತ ಹೇಳಿ. ಶಿವನು ಬಂದ್ಬಿಟ್ಟು ಹುಡುಗನ ಅವತಾರನಲ್ಲಿ ಬಂದ್ಬಿಟ್ಟು ಅಮ್ಮ ಅಂತ ಕರೀತಾರೆ. ಅವಾಗ ಆ ಕೋರಿಕೆ ತೀರುತ್ತೆ, ಅಯ್ಯೋ ಅಮ್ಮ ಅಂತ ಕರೆದ್ರಲ್ಲ ನನಗೆ, ನನ್ನ ತಾಯಿ ಆಗ್ಬಿಟ್ಟೆ ಅಂತ ಆ ಅಮ್ಮ ಖುಷಿ ಪಡ್ತಾರೆ. ಅದೇ ರೀತಿ ಆ ಅತ್ತೆ ಇಲ್ಲದ ಅಪ್ಪ ಅದೆಲ್ಲ ಮಾಡಿ ಅವರು ಗಂಡನ ಹತ್ರ ಬರ್ಮರೆಡ್ಡಿ ಅವ್ರ ಹೆಸರು, ಅವರು ಭರಮರೆಡ್ಡಿ, ನಾನು ತಪ್ಪು ಮಾತಾಡಲ್ಲ, ಇಲ್ಲಾಂದ್ರೆ ಗುರು ತಪ್ಪು.
ಭರಮರೆಡ್ಡಿ, ಕರೆಕ್ಟ್. ಭರಮರೆಡ್ಡಿ.
ಭರಮರೆಡ್ಡಿ ಅವ್ರ ಹತ್ರ ಹೇಳಿ ಆ ಅಮ್ಮನ ಬಂದ್ಬಿಟ್ಟು ಹಸುಗಳೆಲ್ಲ ಕೊಟ್ಟು ಕಾಡಿಗೆ ಓಡಿಸಿ ಅಲ್ಲಿ ಬಂದ್ಬಿಟ್ಟು ಮೇಯ್ತಾ ಇರಲಿ ಅಂತ ಹೇಳ್ಬಿಟ್ಟು, ಅವಾಗ ಆ ಅಮ್ಮ ಹಸುಗಳನ್ನ ಮೇಯಿಸಿ ಆ ಪರಮಾತ್ಮ ಪರಮಶಿವನ್ನ ಬಂದ್ಬಿಟ್ಟು ಪೂಜಿಸ್ತಾ ತವ ಇರ್ತಾರೆ. ಆ ಟೈಮ್ನಲ್ಲಿ ಒಂದು ಋಷಿ ಅವತಾರದಲ್ಲಿ ಪರಮಾತ್ಮ ಪರಮೇಶ್ವರ ಬಂದ್ಬಿಟ್ಟು ಅಲ್ಲಿ ಬರ್ತಾರೆ. ಬಂದು ಆ ಯಮ್ಮನ ಹತ್ರ ಬಂದ್ಬಿಟ್ಟು ಅವ್ರು ಶಿವ ಅಂತ ಹೇಳಲ್ಲ. ಆ ಟೈಮ್ನಲ್ಲಿ ಬಂದ್ಬಿಟ್ಟು ಯಾವ ಪೂಜಿಸ್ತಾ ಪೂಜಿಸ್ತಾ ಆ ಯಮ್ಮನಿಗೆ ಬಂದ್ಬಿಟ್ಟು ಸ್ವಲ್ಪ ಅಮ್ಮ ತಾಯೇ ನನಗೆ ಹಸುವಾಗುತ್ತೆ ಊಟ ಕೊಡಿ ಹಂಗಂತ ಕೇಳೋ ಟೈಮ್ನಲ್ಲಿ ಆ ಪರಮಾತ್ಮ ಕೇಳ್ತಾರಲ್ವಾ, ಅಯ್ಯೋ ಸ್ವಾಮಿ ಶಿವನೇ ನಮ್ಮ ಹತ್ರ ಇರೋದು ಇದೆ ಅಂತ. ಅವರ ಅತ್ತೆ, ಅವರ ದೊಡ್ಡ ಸೊಸೆ ಅವರೆಲ್ಲ ಬಂದ್ಬಿಟ್ಟು ಅವ್ರಿಗೆ ಕೊಟ್ಟೋಗಿರೋ ಅನ್ನ ಕೆಟ್ಟೋಗಿರೋ ಅನ್ನನ ಕೊಟ್ಟು, ಆ ಟೈಮ್ನಲ್ಲಿ tiffin box tiffin box heat box ಎಲ್ಲ ಏನಿಲ್ಲ, ಮೂಟೆ ಕಟ್ಕೊಂಡು ಆ ತಾಯಿ ಬಂದ್ಬಿಟ್ಟು ಕಾಡಿಗೆ ಹೋಗೋದು. ಆವಾಗ ಸ್ವಾಮಿ.
ಲೌಕಿಕವಾದ ಯಾವ ಬದುಕನ್ನು ನಿರಾಕರಿಸದೆ ಅವರೆಲ್ಲ ಅಷ್ಟು ಕಷ್ಟ ಕಾಟ ಕೊಡ್ತಾರೆ. ನೆಗಣ್ಣಿಯರು ಅಂತ ಬರುತ್ತೆ. ಅವರ ಅಷ್ಟೂ ಜನ ಗಂಡನ ಮನೆಯವರು ಪ್ರಾಬ್ಲಮ್ ಕೊಟ್ಟರು, ತೊಂದರೆ ಕೊಟ್ರೆ ಆಕೆ ಅಲ್ಲೂ ಬೇಜಾರು ಮಾಡ್ಕೊಳ್ಳಲ್ಲ. ಆಕೆ ಹೇಳ್ತಾಳೆ, ಮಾತೇ ಆಡ್ತಾ ಇರ್ಲಿಲ್ಲ, ಈ ತರ ಕಷ್ಟ ಕೊಡೋದ್ರ ಮೂಲಕ ನನ್ನ ಜೊತೆ ಸಂಭಾಷಣೆ ಮಾಡ್ತಾರಲ್ಲ, ಅದಕ್ಕೆ ನಾನು ಮೆಚ್ಕೊಳ್ಬೇಕು ಅಂತ. ಅಂತ ಸಾಧ್ವಿ ಶಿರೋಮಣಿ ಹೇಮರೆಡ್ಡಿ ಮಲ್ಲಮ್ಮ. ಜೊತೆಗೆ ಅವ್ರು ಹೇಳ್ದಾಗೆ ಮಲ್ಲಿಕಾರ್ಜುನನ ಬಗ್ಗೆ ಪರಮ ಭಕ್ತರಾಗಿದ್ದವರು ಮಾತಾಡ್ತಾ ಕನಸಿನಲ್ಲಿ ಕಾಣಿಸ್ಕೊಂಡು ನಿನಗಿಂತ ಒಳ್ಳೆ ಮಗಳು ಹುಟ್ಟುತ್ತಾಳೆ ಅಂತ ಹೇಳಿದ್ದಕ್ಕೆ, ಆ, ಅಂತ ಮಗಳು ಹುಟ್ಟಿದ್ದಕ್ಕೆ ಮಲ್ಲಮ್ಮ ಅಂತ ಹೆಸರಿಟ್ಟಿದ್ದು. ಇಡೀ ಜಗತ್ತಿನಲ್ಲಿ ತನಗೆ ಕೇಡು ಕಷ್ಟಗಳನ್ನ ಕೊಟ್ಟಂತವರಿಗೇನೆ ಕೇಡನ್ನ ಮಾಡುವಂತ ಜನ ಇರ್ಬೇಕಾದ್ರೆ ಭಾವಮೈದನ ಕೆಟ್ಟ ಹಾದಿಯಲ್ಲಿ ಹಿಡಿದು ಅವನು ಕೆಟ್ಟ ಸಂಘದಲ್ಲಿದ್ದಾಗ ಮೂಗುತಿ ಪ್ರಸಂಗ ಅಂತ ಒಂದು ಬರುತ್ತೆ. ಮೂಗುತಿ ಪ್ರಸಂಗ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಪುರಂದರದಾಸರು, ಅವ್ರ ಹೆಂಡತಿದು ಹೆಂಡತಿ ಸಂತತಿ ಸಾವಿರವಾಗಲಿ ಅಂತ ಬರ್ತಾರೆ. ಆದ್ರೆ ಇಲ್ಲಿ ಆ ಮೂಗುತಿಯನ್ನ ಕೊಡು ಅಂತ ಕೇಳಿದಾಗ ಕೊಡ್ತೀನಪ್ಪ ಒಂದು ಕರಾರು ಅಂತ ಹೇಳಿ ಒಂದು ಕರಾರು ಹಾಕ್ತಾಳೆ ಹೇಮರೆಡ್ಡಿ ಮಲ್ಲಮ್ಮ. ಆಗ ಭಾವಮೈದನಿಗೆ ಅಲ್ಲಿವರೆಗೆ ಇದ್ದಂತ ವ್ಯಾಮೋಹ ಮೋಹ ಹೆಣ್ಣಿನ ಬಗ್ಗೆ ಇದ್ದ ಮೋಹಗಳೆಲ್ಲ ಕಳಚಿ, ಅಯ್ಯೋ ಹುಟ್ಟುವಾಗ ಬಟ್ಟೆ ಇರಲ್ಲ, ಹೋಗುವಾಗ ಬಟ್ಟೆ ಇರಲ್ಲ, ಬಟ್ಟೆ ಯಾಕೆ ತೊಡಬೇಕು ಅಂತ ವಿರಕ್ತಿ ಬಂದ್ಬಿಟ್ಟು ರೆಡ್ಡಿ ಕುಲದ ಬಹಳ ದೊಡ್ಡ ಸಂತನಾಗಿ ಬಹಳ ಪ್ರಸಿದ್ಧನಾಗ್ತಾನೆ. ಮೂಗುತಿಯ ಮಹಿಮೆ ಅರಿಯಲಿಲ್ಲ ವೇಮ ಅಂತ ಬರುತ್ತಲ್ಲಿ. ಹಾಗಾಗಿ ತಾನು ಉದ್ಧಾರ ಆಗೋದಲ್ಲದೆ ಭಾವಮೈದನನ್ನು ಉದ್ಧಾರ ಮಾಡಿದಂತ ಮಹಾಸಾಧ್ವಿ ಶಿರೋಮಣಿ. ಜೊತೆಗೆ ಲೌಕಿಕ ಬದುಕನ್ನ ಆಕೆ ನಿರಾಕರಿಸಲೇ ಇಲ್ಲ. ಶ್ರೀಶೈಲ ಅಂದ ತಕ್ಷಣ ನಮ್ಗೆ ನೆನಪು ಬರೋದು ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಅಕ್ಕ ಮಹಾದೇವಿ. ಹಾಗಾಗಿ ಹೇಮರೆಡ್ಡಿ ಮಲ್ಲಮ್ಮ ಬದುಕಿ ಬದುಕಿನುದ್ದಕ್ಕೂ ಎಂತೆಂಥ ತೊಂದರೆಗಳು ಕೊಡ್ತಾರೆ ಅಂತಂದ್ರೆ, ಭರಮರೆಡ್ಡಿ ಮರುಳ ಪತಿಯ ಜೊತೆಗೆ ಅಂತ ಬರುತ್ತೆ. ಮರುಳ ಪತಿ ಅವರ ಅರ್ಧಂಬರ್ಧ ಹುಚ್ಚ ಮತ್ತೆ ಅರ್ಧಂಬರ್ಧ ದಡ್ಡ ಅಂತವನ ಜೊತೆಗೆ ಎಲ್ಲ ಹೇಳ್ಕೊಡ್ತಾರೆ, ಹೋಗಿ ಸಾಯಿಸು ಅಂತೇಳಿ. ಕೊನೆಗೆ ಧ್ವನಿ ಮಾತ್ರ ಕೇಳಿಸ್ತಾ ಇರುತ್ತೆ, ಇದು ಯಾರ ಹತ್ರ ಮಾತಾಡ್ತಾ ಇದ್ದಾಳೆ ಇವಳು ಅಂತೇಳಿ ಸಾಯಿಸಕ್ಕೆಲ್ಲ ನಿಷ್ಫಲ ಆಗುತ್ತೆ. ಜೊತೆಗೆ ಎಂತ ಚಿಕ್ಕ ವಯಸ್ಸಿನಲ್ಲೇ ಎಂತ ಸಾಧ್ವಿ ಅಂತಂದ್ರೆ ಆ ಹುಡುಗಿ ಹೇಮರೆಡ್ಡಿ ಮಲ್ಲಮ್ಮ, ಒಮ್ಮೆ ಇವಳಿಗೆ ಸಿಕ್ಕಾಕ್ಸ್ಬೇಕು ಅಂತ ಹೇಳಿ ಮುದುಕರ ವೇಷದಲ್ಲಿ ಚನ್ನಮಲ್ಲಿಕಾರ್ಜುನ ಬಂದಾಗ ಹೋಗಿ ದಾನ ಮಾಡೋಗು, ಮಾಡ್ತೀಯಾ ಮಾಡೋಗು ಅಂದ್ಬಿಟ್ಟು ನಿಗಿ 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 ಕೆಂಡವನ್ನ ಕೊಡ್ತಾಳೆ ಅತ್ತೆ. ಹೋಗಿ ನಿಗಿ ನಿಗಿ ಕೆಂಡವನ್ನ ದಾಖಲಾಗಿದೆ, ನಿಗಿ ನಿಗಿ ಕೆಂಡವನ್ನು ಕೊಡು ಅಂದ್ರೆ ಏನೂ ಆಗಲ್ಲ. ಲಕ್ಷಣವಾಗಿ ನಿಗಿ ನಿಗಿ ಕೆಂಡವನ್ನು ಹೋಗಿ ಹಿಂಗೆ ಅರ್ಪಣೆ ಮಾಡಿದಾಗ, ಭಕ್ತಿಯಿಂದ ಪ್ರೀತಿಯಿಂದ ಅರ್ಪಣೆ ಮಾಡಿದ ನಿಗಿ ನಿಗಿ ಕೆಂಡ ಧಾನ್ಯವಾಗುತ್ತೆ. ಆಮೇಲೆ ಇವತ್ತು ಮದುವೆ ಆದ ತಕ್ಷಣ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ, ಒಬ್ಬ ಮೇಷ್ಟ್ರಾಗಿ ಹೇಳ್ತಾ ಇದ್ದೀನಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೇನೆ ವಿಚ್ಛೇದನ ಕೋರ್ಟು ಕಚೇರಿ ಅಂದಾಗ ಆಕೆ ಏನೋ ಅರಿವಿಲ್ಲದ ಮರುಳ ಗಂಡನ ಜೊತೆ ಬಾಳ್ವೆ ಮಾಡಿದ್ದಿದೆಯಲ್ಲ ಬಹಳ ಮುಖ್ಯ. ಯಾಕಂದ್ರೆ ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು ಡೈವೋರ್ಸು ಹಂಗೆ ಹಿಂಗೆ ಹೋಗ್ಬಿಡುತ್ತೆ. ಯಾಕಂದ್ರೆ ಯಾರೋ ಒಬ್ರು ಹೇಳಿದ್ರಂತೆ, ಏನ ಪದ್ಮ ಮದುವೆ ಆಯ್ತಂತೆ ನಿನ್ಗೆ, ಹ್ಞೂ ಆಂಟಿ ಮದುವೆ ಆಯ್ತು, ಏನ್ ಮಾಡ್ಕೊಂಡಿದ್ದಾನೆ ನಿನ್ ಗಂಡ ಅಂದ್ರೆ ಬೇಜಾರು ಮಾಡ್ಕೊಂಡಿದ್ದಾನೆ ಅಂದ್ಬಿಟ್ಟು. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಜೊತೆಗೆ ಅಲ್ಲ, ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕಂದ್ರೆ ಒಬ್ಬ ಹುಡುಗಾನು ಬರೋದ್ನಂತೆ ಪ್ರಬಂಧ ಬರೆಯೋ ಅಂತಂದ್ರೆ, ಚಿಕ್ಕದಾಗಿ ಪ್ರಬಂಧ ಬರೆಯೋ ಅಂದ್ರೆ ಯಾವ್ದ್ರ ಬಗ್ಗೆ, ಮದುವೆ ಬಗ್ಗೆ ಪ್ರಬಂಧ ಬರೆಯೋ ಒಂದು ಕತೆ, ಹಿಂದೆ ಯಾರು ಬರ್ದಿರ್ಬಾರ್ದು ಮುಂದೆ ಯಾರು ಬರ್ದಿರ್ಬಾರ್ದು, ಚಿಕ್ಕದಾಗಿ ಬರೀಬೇಕಾ ಮೇಡಮ್? ಹ್ಞೂ, ಮದುವೆ ಬಗ್ಗೆ ಬರೀಬೇಕು ಕತೆ. ಸರಿ, ಹಿಂದೆ ಯಾರು ಬರ್ದಿರ್ಬಾರ್ದು ಮುಂದೆ ಯಾರು ಬರ್ದಿರ್ ಬರಿತೀನಿ ಮೇಡಮ್. ಹಿಂಗೆ.
ರಕ್ಷಣೆಯನ್ನ ಪಡೀತಾ ತಾಯಿ ತನ್ನ ಎಲ್ಲ ಹಂತದ ಯೌವನ ವಯಸ್ಸನ್ನ ಕಳೆದ ತಕ್ಷಣ ಹೆಣ್ಮಕ್ಳಿಗೆ ಮುಕ್ತಿ ಕೊಡ್ತಾ ಇದೀವಿ, ಹೊಸ ಜೀವನವನ್ನ ಕೊಡ್ತಾ ಇದೀವಿ ಅಂತ ತಂದೆ ತಾಯಿಗಳು ಕನ್ಸು ಕಾಣ್ತಾರೆ. ಗೊತ್ತಿರಲ್ಲ, ಹದಿನೆಂಟು ಇಪ್ಪತ್ತು ವರ್ಷ ಆಗಿದ ತಕ್ಷಣ ಮಕ್ಕಳಿಗೆ ಹೊಸ ಜೀವನನೇ ಸಿಗುತ್ತಾ ಅಥವಾ ಜೀವನನೇ ಒಂದು ಪರೀಕ್ಷೆ ಆಗಿ ನಿಲ್ಲುತ್ತಾ ಅಥವಾ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ನಾವು ಊಹಿಸಿರಕ್ಕಾಗಲ್ಲ, ತಂದೆ ತಾಯಿನೂ ಊಹಿಸಿರಕ್ಕಾಗಲ್ಲ. ಆದ್ರೆ ಎಂಥ ಕಾಲದಲ್ಲಿ ಒಂದು ಹೆಣ್ಣಿನ ಜವಾಬ್ದಾರಿ ಹೇಗಿರುತ್ತೆ ಅಂತ ನೋಡಿದಾಗ ನಾವು ಹೆಣ್ಮಕ್ಳನ್ನ ಎರಡು ದಾರಿಯಲ್ಲಿ ನೋಡ್ತೀವಿ. ಒಂದು ಹೆಣ್ಮಗು ಎಷ್ಟೇ ಕಷ್ಟ ಬಿದ್ದರೂ ಮನೆಗೆ ಒಳ್ಳೇದೇ ಮಾಡ್ತಾಳೆ ಹಸು ಥರ, ಮತ್ತೆ ಎಷ್ಟು ಕಷ್ಟ ಬಂದರೂ ಕೂಡ ಒಂದು ತಾಳ್ಮೆನ ಸಹನೆನ ಕಾಪಾಡ್ಕೊಂತಾಳೆ. ಮುಂದೆ ಮಕ್ಕಳ ಭವಿಷ್ಯತ್ ಚೆನ್ನಾಗಿರ್ಬೇಕು, ಮನೆಗೆ ಒಳ್ಳೇದಾಗಬೇಕು, ನಾನು ಕಾಲಿಟ್ಟಿರೋ ಮನೆ ಯಾವತ್ತೂ ನಾನು ಕಾಯ್ಬೇಕು ಅನ್ನುವಂಥ ಒಂದು ಸಂಸ್ಕಾರ ನಮ್ಮ ದೇಶದಲ್ಲಿ ಆ ಸಂಸ್ಕಾರ ಬಂದಿದೆ, ನಮ್ಮ ತಂದೆ ತಾಯಿಗಳಿಂದ ಬಂದಿರುತ್ತೆ, ಪೂರ್ವಿಕರಿಂದ ಬಂದಿರುತ್ತೆ. ಅದೇ ದಾರಿಯಲ್ಲಿ ನಡೆದಿರುವಂಥ ಈ ತಾಯಿ ಶಿವಶರಣೆ ತನ್ನ ದೇವರನ್ನ ಆರಾಧಿಸ್ತಾ ತಂದೆ ತಾಯಿ ಏನ್ ಕಷ್ಟ ಕೊಟ್ಟರು ಬುದ್ಧಿ ಬರ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ಕೊಟ್ಟು ಮನೆಗೆ ತಂದೆ ತಾಯಿ ಗೌರವ ತರ್ಬೇಕಂದ್ರೆ ಕೊಟ್ಟಿರೋ ಮನೆಯಲ್ಲಿ ನನಗೆ ಕಷ್ಟ ಇದೆ, ನನಗೆ ನೋವಿದೆ ಅಂತ ಹೇಳ್ಕೊಂಡ್ರೆ ಯಾರು ಫಸ್ಟ್ ಜಾಸ್ತಿ ನೋವು ತಿಂತಾರೆ? ತನ್ನ ಇಷ್ಟಪಡೋರೇ ಜಾಸ್ತಿ ನೋವು ತಿಂತಾರೆ, ತಂದೆ ತಾಯಿನೇ ನೋವು ತಿಂತಾರೆ ಅಂತ ಎಲ್ಲೂ ಹೇಳ್ಕೊಳ್ದೆ ಅಮ್ಮ ದನ ಮೇಯಿಸುವಂತ ಕೆಲಸ ಮಾಡಕ್ ಹೋಗ್ತಾ ಇದ್ರು. ಅಂದ್ರೆ ದನ ಕರುಗಳನ್ನ ಮೇಯಿಸುವಂತದಕ್ಕೆ ಹೋಗ್ತಾ ಇದ್ರು. ಒಳ್ಳೆ ಊಟ ಸಿಗ್ತಾ ಇರ್ಲಿಲ್ಲ, ಅದನ್ನ ಹೇಳ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ, ಹೇಳಿಲ್ಲ ಆ ತಾಯಿ. ಹೇಳ್ಕೊಳ್ದೆ ದೇವ್ರ ಸೇವೆಯಲ್ಲಿ ಯಾವಾಗ್ಲೂ ತಲ್ಲೀನ್ಲಾಗಿರ್ತಾಳೆ. ಅದಾದ್ಮೇಲೆ ತನಗೇನೋ ಕಷ್ಟ ಆಗ್ತಾ ಇದೆ ಅಂತ ಯೋಚನೆ ಮಾಡ್ಲಿಲ್ಲ. ತನ್ನ ಕುಟುಂಬ, ತನ್ನ ಕುಟುಂಬದಲ್ಲಿ ಭಾಮೈದನ ಮಗನ್ ತರ ನೋಡುವಂತ ತಾಯಿ ಅವನಲ್ಲಿ ಪರಿವರ್ತನೆ ತರಬೇಕು ಅನ್ನುವಂತ ಒಂದು ಪ್ರಯತ್ನ ಮಾಡ್ತಾಳೆ. ಒಂದ್ ಕಡೆ ಪ್ರೀತಿಯಿಂದ ನೋಡ್ಕೊಳ್ಳೋ ಗಂಡನೂ ಇರಲ್ಲ, ಅಕ್ಕರೆಯಿಂದ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡುವಂತ ತಾಯಿ ಅತ್ತೆನೂ ಅಲ್ಲಿರಲ್ಲ. ಅವೆಲ್ಲಾನು ನುಂಗ್ಕೊಂಡು ಕೂಡ ತನ್ನ ಕಣ್ಮುಂದೆ ಒಂದ್ ಮಗುನೋ ಮಗನೋ ಮಕ್ಕಳಿಲ್ದೇ ಇರುವಂತ ತಾಯಿಯವಳು ಬಾಮೈದ ನಾ ಯಾವ ರೀತಿ ಆದ್ರೂ ಅವ್ನಿಗೆ ಒಳ್ಳೇದಾಗೋದೇ ನಾನು ನೋಡ್ಬೇಕು. ಇವತ್ತೆಲ್ಲ ಯಾರಾದ್ರೂ ಪಕ್ಕದ ಮನೆಯಲ್ಲೋ ಅಥವಾ ನಮ್ಮ ಜೊತೆಯಲ್ಲಿ ಹುಟ್ಟಿರ್ತಾರೆ, ನಮ್ಮ ಮಕ್ಕಳು ಏನಾದ್ರೂ ಗೊತ್ತಾಗುತ್ತೆ ತಪ್ಪು ಮಾಡಿದ್ರೆ ಅದನ್ನ ಹೇಳ್ಕೊಳ್ಳೋದೇ ಜಾಸ್ತಿ, ಪ್ರಚಾರ ಮಾಡೋದೇ ಜಾಸ್ತಿ. ಪ್ರಚಾರದಲ್ಲಿ ಖುಷಿ ಪಡ್ತಾರೆ ಬಿಟ್ರೆ ಅಯ್ಯೋ ಆ ಮಕ್ಳು ಹಂಗ ಆಗ್ಬಾರ್ದಾಗಿತ್ತು, ಅವ್ರನ್ನ ತಿದ್ಕೋಬೇಕಾಯ್ತು, ಅವ್ನ ಯಾ ನಮ್ಮ ಮಕ್ಕಳನ್ನ ಸರಿದಾರಿಯಲ್ಲಿ ನಡೆಸುವಂತ ಯೋಚನೆ ಪರಿಕಲ್ಪನೆ ಇವತ್ತಿನ ಕಾಲದಲ್ಲಿಲ್ಲ. ಅದು ಪ್ರಚಾರಕ್ಕೆ ಇಟ್ಬಿಟ್ಟಿರ್ತೀವಿ, ಚಿಕ್ಕದೋ ದೊಡ್ಡದೋ ತಪ್ಪು, ಒಟ್ನಲ್ಲಿ ಅದು ಆಚೆ ಬರ್ಬೇಕು, ಆ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತಾರೆ. ಆದ್ರೆ ಆ ತಾಯಿಗೆ ತನಗೆ ಊಟ ಕೊಟ್ಟಿಲ್ಲ, ತನ್ನನ್ನ ಕಾಡಿಗೆ ತಳ್ಳಿದ್ದಾರೆ, ತನ್ನ ಗಂಡ ತನ್ನನ್ನ ಪ್ರೀತಿಯಿಂದ ನೋಡ್ಕೊಳ್ಳಲ್ಲ, ಇವೆಲ್ಲ ತನ್ನ ಮನಸ್ಸಲ್ಲಿರುವಂತ ಗಾಯಗಳನ್ನ ಮರೆತು ಮಗನಾಗಿ ನೋಡಿರುವಂತ ಮೈದನ ಆಸೆ ಪಟ್ಟಿದ ತಕ್ಷಣ ಮೂಗುತಿಯನ್ನ ಕೊಟ್ಟು ಅವನಲ್ಲಿ ಪರಿವರ್ತನೆಯನ್ನ ತರ್ತಾರೆ. ಯಾಕೆ ಪರಿವರ್ತನೆ ತರ್ತಾರೆ ಅಂದ್ರೆ, ಇನ್ನೊಬ್ರು ಹೆಣ್ಮಗು ಎಂತ ಲಕ್ಷಣದಲ್ಲಿರ್ತಾರೆ ಅಂದ್ರೆ ಆ ಮನೇನ ಎಷ್ಟು ಹಾಳು ಮಾಡೋ ಯಾ ಹಾಳು ಮಾಡಿ ಆ ಪರಿಸ್ಥಿತಿಗೆ ತಂದ್ರು ಕೂಡ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ, ದೇವತೆ ಆಗಿರುವಂತ ಅತ್ತಿಗೆ ಅರ್ಥ ಆಗ್ತಾ ಇಲ್ಲ. ಒಂದ್ ಮನೇನ ಇಡೀ ಕುಟುಂಬನ ಹಾಳು ಮಾಡುವಂತ ಲಕ್ಷಣ ಇರುವಂತವ್ರನ್ನ ನಂಬಿರ್ತಾನೆ ಬಾಮೈದ. ನಂಬಿ ಅವ್ರ ಸಹವಾಸ ದೋಷದಲ್ಲಿ ಏನ್ ಕೇಳಿದ್ರು ತಗೊಂಡೋಗ್ ಕೊಡೋಣ, ನಮ್ಮ ಮನೆಯಲ್ಲಿ ಏನ್ ಕಡಿಮೆ ಇದೆ, ಎಲ್ಲ ಇದೆ, ದೇವರೆಲ್ಲ ಕೊಟ್ಟಿದ್ದಾರೆ, ಅವ್ರು ಏನ್ ಕೇಳಿದ್ರು. ಆದ್ರೆ ಈ ತಾಯಿ ಶಿವಶರಣೆ ದೇವರಿಂದ ಆಶೀರ್ವಾದ, ದೇವರ ಅಂಶನೇ ಆ ತಾಯಿಯಲ್ಲಿ ಇದ್ದಿದ್ರಿಂದ ದೂರದೃಷ್ಟಿ ಇತ್ತು. ಆ ಒಂದು ಪರಿವರ್ತನೆ, ಆ ಪ್ರಯತ್ನ, ಆ ಮೈದನನ್ನ ತಿದ್ದಕ್ಕೆ ಆಲೋಚನೆ, ದೈವಿ ಸಂಕಲ್ಪ, ದಾನ ಮಾಡುವಂತ ಆ ತಾಯಿಗೆ ದಾನ ಮಾಡುವಂತ ಮನ್ಸು ತನ್ನಲ್ಲಿಲ್ಲ ಅಂದ್ರೂ ಅವ್ರ ಅತ್ತಿಗೆನ್ ಕೇಳಿ, ಅಂದ್ರೆ ಅತ್ತೆನ್ ಕೇಳಿ ಕೊಡುವಂತ ಮನ್ಸು ಹಂಗೆ ಕೊಡ್ಬೋದಾಗಿತ್ತು. ಆದ್ರೂ ಬೈಸ್ಕೊಂಡ್ರು ಪರವಾಗಿಲ್ಲ, ಉಳ್ಸ್ಕೊಂಡ್ರು ಪರವಾಗಿಲ್ಲ, ಮನೆಯಲ್ಲಿ ದೊಡ್ಡವಳು ಆಕೆ, ತಾಯಿ, ನನಗೂ ತಾಯಿ ತರ ಕೇಳೇ ಕೊಡ್ಬೇಕು. ಮನೆಯಿಂದ ಒಂದ್ ದಾನ ಧರ್ಮ ಮಾಡಿದ್ರು ಆ ತಾಯಿಗೆ ತಿಳಿಸ್ದೆ ಮಾಡಬಾರ್ದು ಅಂದಾಗ ಆ ತಾಯಿಗೆ ಏನ್ ಮನಸ್ಥಿತಿ ಇತ್ತೋ ಏನೋ, ಏನ್ ಮನೆಯಲ್ಲಿರೋದೆಲ್ಲ ದಾನ ಮಾಡ್ತಾಳೆ ಇವಳು ಬಂದ್ಬಿಟ್ಟು ಅಂದ್ಬಿಟ್ಟು ಕೆಂಡ ಸುಡ್ತಾ ಇರುವಂತ ಕೆಂಡ.